ಲಾಯರ್ ಜಗದೀಶ್ ಅಂತ ಒಬ್ರಿದ್ರು.
ಅವ್ನ್ ಫಸ್ಟ್ ಕಳ್ಸು ಅಂತ ನಾನೇ ಹೇಳಿದ್ದು. ಅವ್ನ್ ಬೇಡ, ಅವನು ಕ್ಯಾದೆ ನನ್ ಮಗ ಅವನು.
ಈ ಸರಿ ಮತ್ತೆ ಕರೆಸ್ಕಂತಾರ ಲಾಯರ್ ಜಗದೀಶ್ ಅವ್ರನ್ನ ಅಂತ ಮಾತ್ ಬರ್ತಾ ಐತೆ.
ಅವ್ನ್ ಬಂದ್ರೂನು ಬರಲ್ಲ ಬಿಡು, ಅವ್ನು ಎದೆ ಮಾಡಿದ್ರು ಬರಲ್ಲ ಅವನು.
ಓಕೆ, ಈ ಸರಿ ಲಾಯರ್ ಜಗದೀಶ್ ಅವ್ರ ತರ ಯಾರು ಬರ್ತಾರಕ್ಕ? ಲಾಯರ್ ಜಗದೀಶ್ ಅವ್ರ ತರ
ಖಾಲಿ ಒಂದ್ ಕಲ್ ಎಂಟ್ರಿಗೆ ಅವ್ನ್ ಬರಲ್ಲ.
ಬರಲ್ಲ ಲಾಯರ್ ಜಗದೀಶ್.
ಬರ್ಬಾರ್ದು ಅವ್ನು.
ಬರ್ಬಾರ್ದು.
ಬರ್ಬಾರ್ದು ಅವನು. ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡ್ತಾನ ಅವ್ನು.
ಮಾಡ.
ಜಗಳ ಗಂಟ ನನ್ ಮಗ.
ಈಗ ರಕ್ಷಿತಾ ಅಂತ ಒಂದ್ ಹುಡುಗಿ ಐತಕ್ಕ.
ಅವಳು ಬೇಡ, ಅವಳು ಬಾಯಿ ಬಡ್ಕಿ ಬೇಡ ಅವಳು.
ಈ ವಯಸ್ಸಿಗೆ ಇದ್ದವಳೆ.
ಮುಂದಕ್ಕೆ ನಮ್ಮ ಬಿಟ್ಟಾಳ ಅವಳು, ಇಲ್ಲೆಲ್ಲಾರ ಬಂದ್ರೆ ಅವಳು ನನ್ನಂತ ಬಿಡೋದಿಲ್ಲ ಅವಳು, ಉರ್ಕೊಂಡ್ ತಿಂದ್ಬಿಡ್ತಾಳ ಅವಳು.
ಓಕೆ.
ಎಲ್ಲ ದುಡ್ಡಿರೋರ್ನ ಕರ್ಕೊಂಡ್ ಹೋಗ್ಬಿಟ್ಟು ಎಲ್ಲ ಬೆಳೆಸ್ಬಿಟ್ರೆ ನಮ್ಮಂತ ಬಡವ್ರುಗಳು ಎಲ್ ಹೋಗ್ಬೇಕು ಹೇಳು?
ಹೌದು.
ಅಲ್ಲ ಅಣ್ಣ ಹೇಳೋಣ, ಇವಾಗ ಬಿಗ್ ಬಾಸ್ ಬಗ್ಗೆ ಮಾತಾಡ್ಬೇಕು ಅಂತ ಇದ್ದೀವಿ ಕಣಣ್ಣ. ಬಿಗ್ ಬಾಸ್ ಅಲ್ಲೆಲ್ಲ ದುಡ್ಡಿರೋರ್ನ ಕರ್ಕತಾರೆ, ನಮ್ಮಂತ ಬಡವ್ರುಗಳು ಎಲ್ಲ ಕರ್ಕೊಂಡ್ ಹೋಗ್ಬೇಕು, ನಮ್ಮಂತರ್ನ ಬೆಳೆಸ್ಬೇಕು ಆಯ್ತಾ.
ಹೌದು.
ಸುದೀಪ್ ಅಂದ್ರೆ ತುಂಬಾ ಕಿಚ್ಚ ಸುದೀಪ್ ಅಂದ್ರೆ ನಮ್ಗೆ ತುಂಬಾ ಇಷ್ಟ ಆಯ್ತಾ. ಆಮೇಲೆ ಮಲ್ಲಮ್ಮ ಗೆದಿಬಾರ್ದು ನಂಗೆ.
ಯಾಕೆ?
ಮಲ್ಲಮ್ಮ ಬೇಡ. ಆಮೇಲೆ ಅಲ್ಲಿ ಯಾರೋ ಒಂದು ಅವನ ಹೆಸರನ್ನು ಬರಲ್ಲವಲ್ಲಪ್ಪ, ಗಿಲ್ಲಿ ಗೆದಿಬೇಕು.
ಗಿಲ್ಲಿ ನಟನ. ಗಿಲ್ಲಿನೇ ಯಾಕೆ ಗೆಲ್ಬೇಕು? ಎಲ್ಲೋದ್ರು ಬರೀ ಗಿಲ್ಲಿನೇ ಗೆಲ್ಬೇಕು ಅಂತಾರಲ್ಲ.
ಎಲ್ಲಾದ್ರೂ ಗಿಲ್ಲಿ ಗೆದಿಬೇಕು ಅಂದ್ರೆ ನಮ್ ಕರ್ನಾಟಕ ಬೆಳೆಸ್ತಾನ ಅವನು, ಒಳ್ಳೆ ಹುಡ್ಗ ಅವನು.
ಹಾ ಹಾ ಒಳ್ಳೆ ಹುಡುಗ.
ನಮ್ ಕರ್ನಾಟಕದವನು ಗೌಡ ಅವನು, ಬೆಳಿಬೇಕು ಅವನು, ಚೆನ್ನಾಗಿರ್ಬೇಕು.
ಹಾ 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 ಹಾ
ಅವನಿಂದ ನಮ್ಗೂ ಏನಾರು ಒಂಚೂರು ಹೆಲ್ಪ್ ಮಾಡ್ತಾನೆ ಯಾವತ್ತಾರ ಒಂದ್ ದಿವಸ.
ಹಾ
ಸುದೀಪ ಏನ್ ಹೆಲ್ಪ್ ಮಾಡ್ತಾನ ಹಂಗೆ ಹೆಲ್ಪ್ ಮಾಡೋ ಅಂತ ಇದಿರ್ಬೇಕು, ಮನ್ಸ್ಥಿತಿ ಇರ್ಬೇಕು.
ಮನಸ್ಥಿತಿ. ಹಾ ಹಾ
ನಮ್ಮಂತರ್ನ ಹೂವಕ್ಕ ಮಾರೋರ್ನೆಲ್ಲ ಕರ್ಕೊಂಡ್ ಹೋಗ್ಬೇಕು, ಬೆಳೆಸ್ಬೇಕು. ಅವಾಗ ಬಿಗ್ ಬಾಸ್ ಚೆನ್ನಾಗ್ ನಡೀತದಪ್ಪ. ಎಲ್ಲ ದುಡ್ಡಿರೋರ್ನ ಕರ್ಕೊಂಡ್ ಹೋಗ್ಬಿಟ್ಟು ಎಲ್ಲ ಬೆಳೆಸ್ಬಿಟ್ರೆ ನಮ್ಮಂತ ಬಡವ್ರುಗಳು ಎಲ್ ಹೋಗ್ಬೇಕು ಹೇಳು?
ಓಕೆ ಓಕೆ ಹೌದು ಅಕ್ಕ. ಈಗ 100 ಕೋಟಿ ನಾಯಿ ಅಂತ ಅಂದ್ಬಿಟ್ಟು ಒಬ್ಬ ಹಿಡ್ಕೊಂಡ್ ಬಂದು ಅವ್ರನ್ನು ಬಿಗ್ ಬಾಸ್ಗೆ ಹಾಕೊಂಡವ್ರು. 100 ಕೋಟಿ ನಾಯಿ ಐತೆ ಒಬ್ಬನ್ ತಗೆ ಅಂತ.
ಯಾರೋ
ಸತೀಶ್
ಸತೀಶ.
ಸತೀಶ್ ಗೋಳ್ ಡಾಗ್ ಸತೀಶ್ ಅಂತ ಅಂದ್ಬಿಟ್ಟು, ನಾಯಿ ಸತೀಶ್ ಅಂತ ಅಂದ್ಬಿಟ್ಟು ತುಂಬಾ ಫೇಮಸ್ ಅವರು. ಉದ್ದು ಕೊಯ್ಟಾಗಿದಾರಲ್ಲಕ್ಕ ಅವರು.
ಕೂದ್ಲು ಬಿಟ್ಕೊಂಡನಲ್ಲ ಅವನು.
6 ಅವರ್ ಮೊನ್ನೆ 6 ಗಂಟೆ ಸ್ನಾನ ಮಾಡಿದ್ರಲ್ಲ ಅವರು. ಏನ್ ಅನ್ಸುತ್ತಕ್ಕ ಅವ್ರ ಬಗ್ಗೆ?
ಅವ್ರ ಬಗ್ಗೆ ಏನು ಅನ್ಸಲ್ಲ ನಮ್ಗೆ ಒಟ್ನಲ್ಲಿ. ಇವನು ಯಾವ್ದೋ ಕರ್ನಾಟಕದಿಂದ ಬಂದಾನಲ್ಲಪ್ಪ ಅವನು, ಉತ್ತರ ಕನ್ನಡ, ಅವನು ಗೆದಿಬೇಕು, ಇಲ್ಲ ಅಂದ್ರೆ ಇವನ್ ಗೆದಿಬೇಕು, ಗಿಲ್ಲಿ ಗೆದಿಬೇಕು.
ಉತ್ತರ ಕರ್ನಾಟಕದಿಂದ ಮಾಳು ನಿಪನಾಳು. ಗಿಲ್ಲಿ.
ಇಲ್ಲ ಅಂದ್ರೆ ಯಾರು ಗೆದಿಲಿಲ್ಲ ಅಂದ್ರೆ ಇದ್ರಲ್ಲಿ ಮಾಡಿದ್ನಲ್ಲ ಧಾರಾವಾಹಿ,
ಯಾರು? ಧನುಷ್.
ಧನುಷ ಗೆದಿಬೇಕು, ಅವನ್ ಗೆದಿಬೇಕು ಅಷ್ಟೇ, ಇನ್ನೇನು ಇಲ್ಲ.
ಹಾ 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 ಓಕೆ ಓಕೆ ಓಕೆ.
ಬಿಗ್ ಬಾಸ್
ಅಕ್ಕ, ಈಗ ಬಿಗ್ ಬಾಸ್ ಅನ್ನೋದು ಹೋದ್ ಸರಿ ನೋಡಿದ್ರ ನೀವು?
ಹೋದ್ ವರ್ಷ ವರ್ಷ ನೋಡ್ತೀವಿ.
ಹೋದ್ ಸರಿ ಲಾಯರ್ ಜಗದೀಶ್ ಅಂತ ಒಬ್ರಿದ್ರು.
ಅವ್ನ್ ಫಸ್ಟ್ ಕಳ್ಸು ಅಂತ ನಾನೇ ಹೇಳಿದ್ದು.
ಅವ್ನ್ ಬೇಡ ಅವನು.
ಹಾ.
ಕ್ಯಾದೆ ನನ್ ಮಗ ಅವನು.
ಈ ಸರಿ ಮತ್ತೆ ಕರೆಸ್ಕಂತಾರ ಲಾಯರ್ ಜಗದೀಶ್ ಅವ್ರನ್ನ ಅಂತ ಮಾತ್ ಬರ್ತಾ ಐತೆ.
ಅವ್ನ್ ಬಂದ್ರೂನು ಬರಲ್ಲ ಬಿಡು ಅವ್ನು, ಎದೆ ಮಾಡಿದ್ರು ಬರಲ್ಲ ಅವ್ನು.
ಓಕೆ, ಈ ಸರಿ ಲಾಯರ್ ಜಗದೀಶ್ ಅವ್ರ ತರ ಯಾರು ಬರ್ತಾರಕ್ಕ? ಲಾಯರ್ ಜಗದೀಶ್ ಅವ್ರ ತರ?
ಖಾಲಿ ಒಂದ್ ಕಲ್ ಎಂಟ್ರಿಗೆ. ಅವ್ನ್ ಬರಲ್ಲ.
ಬರಲ್ಲ ಲಾಯರ್.
ಬರ್ಬಾರ್ದು ಅವ್ನು.
ಬರ್ಬಾರ್ದು.
ಬರ್ಬಾರ್ದು ಅವನು. ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡ್ತಾನ. ಜಗಳ ಗಂಟ ನನ್ ಮಗ.
ಓಕೆ, ಇನ್ನು ಅಶ್ವಿನಿ ಗೌಡ ಅಂತ ಇದಾರೆ, ಗಿಲ್ಲಿ ನಟನ್ ಜೊತೆ ಜಗಳ ಮಾಡ್ತಾರಲ್ಲ.
ಅವಳು ಗೆದಿಬಾರ್ದು. ಮಂಜು ಪಾಪ, ಅವಳು ಪಾಪ ಕಷ್ಟದಿಂದ ಬಂದಾಳ, ಅವಳು ಗೆದಿಲಿ ಮಂಜು ಅವಳು. ಅವಳು ಯಾರ ಒಟ್ನಲ್ಲಿ ಇಷ್ಟ್ ಜನದಲ್ಲಿ ಯಾರ ಒಬ್ರು ಬರ್ಬೇಕು.
ಕಷ್ಟ ಪಡೋರು.
ಕಷ್ಟ ಪಡೋರ್ ಬರ್ಬೇಕು. ನಮ್ಮ ಧಾರಾವಾಹಿ ನಡೆಸ್ಕೊಳ್ಳ ಅವಳು, ಅವಳು ಬರ್ಲಿ, ಅವನು ಬರ್ಲಿ. ನನ್ಗೆ ಗಿಲ್ಲಿ ಬಂದ್ರೆ ಒಳ್ಳೇದು.
ಗಿಲ್ಲಿ ಬಂದ್ರೆ ನಿಮ್ಗೆ ಒಳ್ಳೇದು.
ಒಳ್ಳೇದು, ಒಳ್ಳೇದು.
ಈಗ ರಕ್ಷಿತಾ ಅಂತ ಒಂದ್ ಹುಡುಗಿ ಐತಕ್ಕ.
ಅವಳು ಬೇಡ, ಅವಳು ಬಾಯಿ ಬಡ್ಕಿ ಬೇಡ ಅವಳು.
ಈ ವಯಸ್ಸಿಗೆ ಇಂಥವಳೆ.
ಮುಂದಕ್ಕೆ ನಮ್ಮ ಬಿಟ್ಟಾಳ ಅವಳು, ಇಲ್ಲೆಲ್ಲಾರ ಬಂದ್ರೆ ಅವಳು ನನ್ನಂತ ಬಿಡೋದಿಲ್ಲ ಅವಳು, ಉರ್ಕೊಂಡ್ ತಿಂದ್ಬಿಡ್ತಾಳ ಅವಳು.
ಊರ್ಕಂತ.
ಈಗ ನಿಮ್ಗೆ ಏನೋ ನೆಕ್ಸ್ಟ್ ಸೀಸನ್ ನಿಮ್ಮನ್ನೇ ಆಯ್ಕೆ ಮಾಡ್ತು ಅಂದ್ರೆ ಅಲ್ಲಿ ಹೋಗಿ ಏನೇನ್ ಮಾಡ್ತೀರಾ?
ಅವ್ರ ಏನೇನ್ ಕೆಲ್ಸ ಕೊಡ್ತೀರಿ ಎಲ್ಲಾ ಕೆಲ್ಸ ಮಾಡ್ತೀವಿ ನಾವು.
ಡ್ಯಾನ್ಸ್ ಮಾಡ್ಬೇಕು, ಫೈಟ್
ಮಾಡ್ತೀವಿ, ಡ್ಯಾನ್ಸ್ ಮಾಡ್ತೀನಿ, ಫೈಟ್ ಮಾಡ್ತೀನಿ, ಎಲ್ಲರ ಹತ್ರ ಹೊಡೆದಾಡ್ತೀನಿ.
ಎಲ್ಲಕ್ಕೂ ರೆಡಿ ಇದ್ದೀರಿ?
ಎಲ್ಲರ ಹತ್ರ ರೆಡಿ.
ಎಲ್ಲದಕ್ಕೂ ರೆಡಿ.
ಡ್ಯಾನ್ಸ್ ಮಾಡೋಕೆ, ಫೈಟ್ ಮಾಡಕ್ ರೆಡಿನಾ ನೀವು? ಫೈಟಿಂಗು ಮಾಡ್ಬೇಕು.
ಫೈಟಿಂಗ್ ಮಾಡ್ತೀನಿ, ಬಂದ್ರೆ ಎಲ್ಲಾನು ಹೊಡ್ದಾಕು ಬರ್ತೀನಿ.
ಬಡ್ಡಿ ಹಾಕ್ಬಿಡ್ತೀರಾ?
ಒಬ್ರು acting-
ಎಲ್ಲ ಕರ್ಕೋಬಾರ್ದು, ಬಡವ್ರ ಬಗ್ಗನ ಕರ್ಕೊಂಡಿ ಬೆಳೆಸ್ಲಿ. ಬಿಗ್ ಬಾಸ್ ಬೆಳೆಸ್ಬೇಕು. ಬಿಗ್ ಬಾಸ್ ಇದ್ರೇನೆ ಕರ್ನಾಟಕ ನಡಿಯಕ್ ಚಂದ.
ಹಾ ಹಾ
ಆಯ್ತಾ? ಒಬ್ರಲ್ಲ ನಾವಲ್ಲ ನೀವು, ನೀವಲ್ಲ ನಾವು ಅಂತ ಗೊತ್ತಾ ಇರ್ತಾರೆ. ಎಲ್ಲ ದುಡ್ಡಿರೋರ್ನ ಕರ್ಕೊಂಡು ಹೋದ್ರೆ ಏನ್ ಮಾಡಕ್ಕಾಯ್ತದೆ?
ಅಲ್ಲ ಅಕ್ಕ, ಈಗ ಹೇಳಿದ್ರಿ, ಈಗ ನೀವ್ ಹೇಳಿದ್ರಲ್ವಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಿ. ಈಗ ನೆಮ್ಮದಿಯಾಗಿ ಇಲ್ಲೇ ಹೂ ಕಟ್ಕೊಂಡು ನೆಮ್ಮದಿಯಾಗಿದ್ದೀರಿ.
ಅಲ್ಲಿ ಒಂಚೂರು ದುಡ್ಡು ಮಾಡ್ಕೊ ಬರೋನ್ ಬಿಡು.
ನಿಮ್ಮಂತವ್ರು
ಸುದೀಪ್ನ ಹೆಸ್ರು ಹೇಳ್ಕೊಂಡ್ ದುಡ್ಡು ಮಾಡೋಣ.
ಅಂದ್ರೆ ಅಲ್ಲಿ ದುಡ್ಡು ಮಾಡೋಕ್ಕೋಸ್ಕರ ಅಲ್ಲಿ ಹೋಗದಾ?
ಮತ್ತೆ ಇಲ್ಲಿ ಹೂವ ಕಟ್ಟಿ ಕಟ್ಟಿ ಸಾಯಕಾಯ್ತದ? ಬಿಗ್ ಬಾಸ್ ಹೋಗಿ ಸಾಯ್ಬೇಕು ಒಂದ್ ದಿವ್ಸ ಅಲ್ಲ ಒಂದ್ ದಿವ್ಸ. ಒಂದೇ ದಿವ್ಸ ಹೋಗ್ಬಿಟ್ ಬರೋಣ, ಬಿಗ್ ಬಾಸ್ ಬಗ್ಗೆ ಮಾತಾಡ್ಬಿಟ್ ಬರೋಣ.
ಓ, ಅಂದ್ರೆ ನೀ ಅಲ್ಲಿ ಹೋದ್ರೆ ದುಡ್ಡು ಮಾಡ್ಬೋದು ಅಂತ ಹೋಗ್ಬೇಕು ಅಂತ ಇದೀರ?
ಹೋಗ್ಬೇಕು. ಇಲ್ಲಿ ಯಾವಾಗ ಹೂವ ಕಟ್ಕೊಂಡೆ ಸಾಯಕಾಯ್ತದ?
ಹಂಗಂದಿರಾ?
ಹಾ.
ಹೋಲಿ ಒಂದ್ಸಾರಿ.
ಚೇಂಜ್ ಆಯ್ತಾ ಇರ್ಬೇಕು.
ಮನುಷ್ಯ.
ಮನುಷ್ಯ ಹಿಂಗೆ ಐತಿ, ಹಿಂಗೆ ಸಾಯಕ್ಕಾಗಲ್ಲ. ಚೇಂಜ್ ಆಯ್ತಾ ಇದ್ರೆ
ಈಗ ನೀವ್ ಒಬ್ರು ಅನ್ಕೋತೀರಾ, ನಿಮ್ ತರನೇ ಅಲ್ಲಿ ಇರೋರೆಲ್ಲ 17 ಜನ ಹೋದಾಗ ಫೈಟಿಂಗ್ ಆಗುತ್ತಲ್ಲ ಅವಾಗ?
17 ಜನಕ್ಕೂ ಮಾತ್ ಕೊಡ್ತೀನಿ.
ಮಾತ್ ಕೊಡ್ತೀನಿ.
ಬರಲ್ವಾ? ಓದಿಲ್ಲ ಅಂದ್ರೆ ಬುದ್ಧಿ ಇಲ್ವಾ?
ನಿಮ್ಗೆ ಈ ಮಾರ್ಕೆಟ್ ಅಲ್ಲೇ ಬೆಳೆದಿದ್ದೀರಿ ಅಂದ್ರೆ ಅಲ್ಲೇ ನಿಮ್ ಕಷ್ಟನ?
ಹಾ. ಅದೇಯ.
ಇಂಥ
ಓದಿಲ್ಲ ಅಂದ್ರೆ ತಲೆಲ್ ಬುದ್ಧಿ ಐತಲ್ಲ, ಎಲ್ಲಾನು ಬಡ್ದು ಬಾಯ್ಗ್ ಹಾಕ ಬರೋದು.
ಅಕ್ಕ, ನಿಮ್ ಹೆಸರೇನಕ್ಕ?
ನನ್ನ ಹೆಸರು ಮಂಗ್ಲ.
ಇಲ್ಲಿ ಸುಂಕದಕಟ್ಟೆ ಮಾರ್ಕೆಟ್ ಅಲ್ಲಿ ಮಂಗಳ ಫುಲ್ ಫೇಮಸ್ ಅಂದ್ರೆ ನೀವು ಬಿಗ್ ಬಾಸ್ ಹೋದ್ರೆ ಬಿಟ್ಟಿರ ನೀವು?
ಬಿಡೋದ ಚಾನ್ಸೇ ಇಲ್ಲ.
ಚಾನ್ಸ್- ಓದಿಲ್ಲ ಅಂತೀರಿ, ಚಾನ್ಸೇ ಇಲ್ಲ ಅಂತ.
ಆಟ ಆಡೇ ಬರೋದು. ಹೂವ ಮಾರೋರೆಲ್ಲ ಒಂದೊಂದ್ ಓಟು ಅಂದ್ರೆ ಎಲ್ಲಾರು ಹಾಕ್ಬಿಡ್ತಾರೆ. ನಾನು ಹೋದ್ರೆ, ನಾನು ಅಂದ್ರೆ ನಡುತ್ತಾರೆ.
ಹೌದು, ಹೌದು.
ನಮ್ ಬಿಗ್ ಬಾಸ್ ಇಲ್ಲಿ ಎಲ್ಲ ಹೋದ್ರೆ ಎಲ್ಲ ಹಾಕ್ಬಿಡ್ತಾರೆ. ಆ?
ಇಡೀ ಸುಂಕದ ಕಟ್ಟೆನೇ ಹಾಕುತ್ತೆ ನಿಮ್ಗೆ.
ಹಾಕತ್ತಾರೆ. ಅದು ಇಷ್ಟು ಎಷ್ಟು ಎಷ್ಟೋ ಕೋಟಿ ಜನ ನೋಡಾರೆ ನಾನು ಹೋಸತಿ ಬಿಗ್ ಬಾಸ್ ಅಲ್ಲಿ ಮಾಡಿರೋದು.
ನಿಮ್ಮನ್ನ ಕರ್ಕೋಬೇಕು ಅಂತ ಅಂದ್ರಿ ನೀವು. ನಿಮ್ಮನ್ನ ಕರ್ಕೋಬೇಕು ಅಂದ್ರೆ ಈಗ ಎಲ್ಲಾರ್ನೂ ನೋಡಿನೇ ಕರ್ಕೊಂಡಿರೋದು ಅವ್ರವ್ರ ಟ್ಯಾಲೆಂಟ್ ನ. ಈಗ ನಿಮ್ ಟ್ಯಾಲೆಂಟ್ ನ ಇಲ್ಲಿ ತೋರಿಸಿ ಅಂತಂದ್ರೆ ನೀವೇನ್ ತೋರಿಸ್ತೀರಿ?
ತೋರಿಸಿ.
ನಿಮ್ಗ್ ಮಾಡಿ ತೋರ್ಸಿ ಅಂತ ಅಂದ್ರೆ.
ಆಟ್ಕ ಪಾಟ್ಕ ಎಲ್ಲ ಬರಲ್ಲ, ಅಲ್ಲಿ ಹೋದ್ಮೇಲೆ ಎಲ್ಲ ತಾನಾಗೆ ತಾನ್ ಬಂದ್ಬಿಡ್ತದೆ.
ಅಲ್ಲ, ಜನಗಳಿಗೆ ನಿಮ್ಮನ್ನ, ನೀವು ಆಡುವಂತ ಈಗ ಹಾಡಾಗ್ಲಿ, ನೀವು ಆಡ್ತಾ ಇರೋ ಈಗ ಹಾಡಾಗ್ಲಿ, ಫೈಟ್ ಆಗ್ಲಿ, ಏನೋ ಒಂದು ನಿಮ್ದು ನೋಡಿ ಫೇಮಸ್ ಆದ್ರೇನೆ ಕರೆಯೋದು ಬಿಗ್ ಬಾಸಿಗೆ.
ಅವ್ರು ಕರಿಬೋದು ನಿನ್ನ.
ಆತರ ನಿಮ್ದು ಈಗ ನೋಡ್ಬೇಕು ಅಂದ್ರೆ ಏನ್ ನೀವು ಈಗ ಆಡಕ್ ರೆಡಿ ಇದ್ದೀರಾ ನೀವು?
ಆಡೋದು ಆಮೇಲೆ ಅಲ್ಲಿ ಹೋದ್ಮೇಲೆ ಆಡ್ತೀನಿ ಅಂತ ಹೇಳ್ತಾ ಇದೀನಲ್ಲ.
ಅಲ್ಲಿ ಕರಿಬೇಕು ಅಂದ್ರೆ ನೀವು ಫೇಮಸ್ ಆಗಿರ್ಬೇಕು.
ಒಂದ್ ಹಾಡಾಡಿ ಈಗ.
ಒಂದ್ ಹಾಡಾಡಿ ನೋಡೋಣ, ಯಾವ್ದಾದ್ರು ಆಡ್ರಿ. ಈಗ ನಿಮ್ಮನ್ನ ಬಿಗ್
ಓಲೆ ಅಕ್ಕ, ಈಗ ಅಲ್ಲಿ ಯಾರೋ ನಿಮ್ಗೆ ಏನೋ ಕೀಟ್ಲೆ ಮಾಡಿದಾಗ ಯಾರಿಗಾರ ಬೈಯೋದಾದ್ರೆ ಹೆಂಗ್ ಬೈತಿರಿ? ಒಂದ್ಸರಿ ಬೈತ್ ತೋರ್ಸಿ.
ಲೋಪರ್ ನನ್ ಮಗನೇ, ಕುತ್ಕೊಳ್ಳಲ್ಲಿ, ಯಾಕೆ ಹಿಂಗ್ ಆಡ್ತೀಯ ಅಂತ ಹೋಗಿದ್ದೀನಿ ಮತ್ತೆ.
ಒಂದೇ ಬೋಗ್ಲನಾ?
ಒಂದೇ ಅಲ್ಲ, ಸಾವಿರ ಬರ್ತವ ಅವಾಗ.
ಹೇಳಿ ನೋಡೋಣ.
ಅಲ್ಲಿ ಹೋದ್ಮೇಲೆ ಸಾವಿರ ಮಾತಾಡ್ತೀನಿ, ಇಲ್ಲಿ ಎಲ್ಲ ಸಾವಿರ ಮಾತಾಡೋದು, ಅಲ್ಲೂ ಇನ್ನ ಗ್ರ್ಯಾಂಡ್ ಆಗಿ ಮಾತಾಡ್ತೀನಿ.
ಗ್ರ್ಯಾಂಡಾಗೆ ಬೋಯ್ಗಳತ್ರ ಕೂಡ.
ಅಲ್ಲಕ್ಕ, ಒಂದ್ ಹಾಡ್ ಹೇಳಕ್ಕ. ಇಲ್ಲ, ಆಡ್ತಾರ ತಡೀರಪ್ಪ, ಆ ಜ್ಞಾಪಿಸ್ಕೊಳಕ.
ಇಲ್ಲ, ಆಡಲ್ಲ.
ಏ ಆಡಕ್ಕ, ನೀನ್ ಆಡಿದ್ರೇನೆ ನಿಜವಾಗ್ಲೂ ಕರ್ಕಂತಾರೆ, ನಿಜವಾಗ್ಲೂ ಫೇಮಸ್ ಆಗ್ತಾರೆ.
ಆಡೋದೆಲ್ಲ ಬೇಡ, ಅಲ್ಲಿ ಹೋದ್ಮೇಲೆ ಆಡ್ತೀನಿ.
ಹಾ, ನೋಡಿ ಅಲ್ಲಿ ಯಾರದು?
ಊರಿ ಬಾರೆ ಚೆನ್ನಿ ಅಪ್ಪನ ಹತ್ಕೊಂಡೆ.
ಹಾ, ಹೇಳ್ರಿ, ನಿಮ್ಗೆ ಯಾವ್ದು ಬೇಕೋ ಅದನ್ನ ಹೇಳ್ರಿ. ನಿಮ್ಗೆ ಯಾವ್ದು ಬರ್ತದ ಅದನ್ನ ಆಡ್ ಮಂಗ್ಳಕ್ಕ. ನೀನ್ ಚೆನ್ನಾಗ್ ಆಡ್ತಿ ಆಡಕ್ಕ. ಬೈಗಳನ್ನೇ ಹಿಂಗ್ ಬತ್ತಿ ಬೈತೀರಾ ಅಂತಂದ್ರೆ ನಿಮ್ ಟ್ಯಾಲೆಂಟ್ ಗೊತ್ತಾಗ್ಬೇಕಲ್ವಾ ಬಿಗ್ ಬಾಸ್ ಟೀಮಿಗೆ?
ಗೊತ್ತಾಗ್ಲಿ ನಿಮ್
ಮಾತಾಡಿ.
ಅಯ್ಯೋ, ಏನ್ ಹಾಡು ಹೇಳಲ್ಲ ಕಣಪ್ಪ.
ಆಡಿ. ಆಡಿ.
ಹಾಡೆಲ್ಲ ಬೇಡ ಕಣಣ್ಣ.
ಏ ಆಡಕ್ಕ.
ಓಲೆ ಅಕ್ಕ, ಸಿನಿಮಾದ ಯಾವ್ದಾರು ಒಂದ್
ಒಂದ್ ಡೈಲಾಗ್ ಹೇಳಿ ಯಾವ್ದಾದ್ರು ಸುದೀಪ್ದು. ಹಾ.
ಸುದೀಪ್ ಬರ್ತದೆ, ಮರ್ತೋಗಿದೀವಿ.
ಡೈಲಾಗ್ ಡೈಲಾಗ್ ಹೊಡೀರಿ.
ಪದ ಹೇಳ್ತಲ್ಲ, ಅದೊಂದು
ಹಾ, ಹೊಸ್ಕೆ ಪದ ಹೇಳಿ. ಹೊಸ್ಕೆ ಪದ ಹೇಳ್ರಕ್ಕ, ಫೇಮಸ್ ಆಗುತ್ತೆ.
ಬರತ್ತಾ?
ಹೊಸ್ಕೆ ಪದ ಹೇಳಿ.
ಬರತ್ತಾ ಹೇಳೋ ಒಂದ.
ಹಾ, ಹೇಳ್ರಕ್ಕ ಈಗ ಎಲ್ರು ಹಿಡಿದ್ರಪ್ಪ. ಅಕ್ಕ, ಹೊಸ್ಕೆ ಪದ.
ಅಯ್ಯೋ, ನಾವ್ ಅಸ್ಕೆ ಪದ ಬರಲ್ಲ ಕಣಣ್ಣ.
ಏ, ಮಂಗಳಕ್ಕ, ಯಾವ್ದನ್ ಕೇಳಿದ್ರು ಬರಲ್ಲ ಬರಲ್ಲ ಅಂತ ಆಯ್ತಪ್ಪ.
ನೋಡಿ ಅವ್ರು ಹೇಳ್ತಾರೆ.
ಬರಕ್ಕ ಬರಕ್ಕ.
ಬೆಂಕಿ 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 ಕಣ. ಹಾ, ಸಾಕು ಹೇಳಿ.
ಸಾಕು ಅವ್ರದಾ ಈಗ. ಹಾ. ಮಂಗಳಕ್ಕ, ಈಗ ಯಾವ್ದು ಹಾಡು ಹೇಳಲ್ವ ನೀವು? ಡೈಲಾಗ್.
150 ಅಂತ ಹೇಳ್ತೀನಿ ನೀನು.
ಹಾ, ನೋಡಿ, ಹೂವ ಹೂವ ಮಾರೋದೇ ಫೇಮಸ್.
ಒಂದ್ ಎರಡು ಬೈದಾಕ ಹೇಳಕ್ಕ.
ಒಂದೇ ಬಗ್ಲ ಅಂದ್ರೆ ಏನಣ್ಣ ಬೈಯೋದು? ಪಾಪ ಅವ್ರೆಲ್ಲ ಬೈಬಾರ್ದು ಕಣಣ್ಣ.
ಬೇಡ ಅಕ್ಕ, ಪಾಪ. Thanks ಅಕ್ಕ, ಮಂಗಳಕ್ಕ. ಹಾ ಅಕ್ಕ, ಮಾತಾಡಿರ ಬಿಗ್ ಬಾಸ್ ನೋಡ್ತೀರಾ?
ಏ, ಮಾತಾಡಿ.
ಹೆಂಗ ನೋಡಿ ಸೆಲೆಕ್ಟ್ ಮಾಡ್ಲಿ.
ನಿನ್ ಮಗ ನೋಡ್ತಾನೆ.